ಭಾರತದಲ್ಲಿ ಭಯೋತ್ಪಾದನೆ ಸಂಬಂಧಿತ ಹಿಂಸಾಚಾರ ವ್ಯಾಪಕ ಇಳಿಕೆ, ದೇಶದ ಭದ್ರತಾ ಪಡೆಗಳ ಕಾರ್ಯತಂತ್ರಕ್ಕೆ ಸಂದ ಅತಿ ದೊಡ್ಡ ಯಶಸ್ಸು. ಶೇಕಡ ಅರವತ್ಮೂರರಷ್ಟು ಹಿಂಸಾಚಾರ ಇಳಿಕೆಯೆಂದಿರುವ ಎನ್‌ಸಿಆರ್‌ಬಿ ವರದಿಯಲ್ಲೇನಿದೆ? ಭಾರತದಲ್ಲಿ ಭಯೋತ್ಪಾದನೆ ಸಂಬಂಧಿತ ಹಿಂಸಾಚಾರದ ಪ್ರಮಾಣ ಶೇಕಡ ಅರವತ್ಮೂರಕ್ಕೆ ಕುಸಿದಿದೆ ಎಂದು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ತಿಳಿಸಿದ್ದು, ಎರಡು ಸಾವಿರದ ಇಪ್ಪತ್ಮೂರರ ವರದಿಯನ್ನು ಬಿಡುಗಡೆ ಮಾಡಿದೆ. ಈ ವರದಿಯ ದತ್ತಾಂಶದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಯೋತ್ಪಾದನೆಗೆ ಸಂಬಂಧಿಸಿದ ನಾಲ್ನೂರ ನಲವತ್ತಾರು ಹಿಂಸಾಚಾರ ಪ್ರಕರಣಗಳು, ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಈ ಸಂಖ್ಯೆ ಕೇವಲ ನೂರ ಅರವತ್ಮೂರಕ್ಕೆ ಇಳಿದಿತ್ತು. ಈ ಮೂಲಕ ಉಗ್ರಗಾಮಿ ಭಯೋತ್ಪಾದಕ ಹಿಂಸಾಚಾರದ ಪ್ರಕರಣಗಳು ಶೇಕಡ ಅರವತ್ಮೂರರಷ್ಟು ಕಡಿಮೆಯಾಗಿದೆ ಎಂಬುದನ್ನು ತಿಳಿಸುತ್ತದೆ. ಈ ವ್ಯಾಪಕ ಕುಸಿತವು ದೇಶದ ಭದ್ರತಾ ಪಡೆಗಳ ಕಾರ್ಯತಂತ್ರದ ಯಶಸ್ಸಾಗಿದ್ದು, ಅಲ್ಲದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ವರದಿಯಾದ ನೂರ ಇಪ್ಪತ್ತಾರು ಜಿಹಾದಿ ದಾಳಿಗಳ ಘಟನೆಗಳು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಕೇವಲ ಹದಿನೈದಕ್ಕೆ ಇಳಿದಿದೆ. ಇದು ಎಂಬತ್ತೇಳು ಶೇಕಡಕ್ಕಿಂತ ಹೆಚ್ಚು ಕುಸಿತವಾಗಿದೆ. ಈ ಯಶಸ್ಸು ಗುಪ್ತಚರ ವ್ಯವಸ್ಥೆಯನ್ನು ಬಲಪಡಿಸುವುದು ಮತ್ತು ಭಯೋತ್ಪಾದಕ ನಿಧಿಯ ಮೇಲಿನ ಕಠಿಣ ಕ್ರಮಗಳ ಪರಿಣಾಮವಾಗಿದೆ ಎಂದು ಭದ್ರತಾ ಸಂಸ್ಥೆಗಳು ನಂಬುತ್ತವೆ. ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿಯೂ ಸುಧಾರಣೆಗಳು ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಎಡಪಂಥೀಯ ಉಗ್ರವಾದ ಸಂಬಂಧಿತ ಹಿಂಸಾಚಾರವು ಶೇಕಡ ನಲವತ್ನಾಲ್ಕರಷ್ಟು ಕಡಿಮೆಯಾಗಿದೆ. ಶರಣಾದ ನಕ್ಸಲೀಯರ ಸಂಖ್ಯೆ ನಾನೂರ ಹದಿನೇಳರಿಂದ ಮುನ್ನೂರ ಹದಿನೆಂಟಕ್ಕೆ ಇಳಿದಿದೆ. ಇದು ಶೇಕಡ ಇಪ್ಪತ್ಮೂರರಷ್ಟು ಇಳಿಕೆಯಾಗಿದೆ. ಇದು ಉಗ್ರಗಾಮಿಗಳು ಈಗ ತಮ್ಮ ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಲು ಹಿಂಜರಿಯುತ್ತಿದ್ದಾರೆ ಅಥವಾ ಸಂಘಟನೆಯು ಆಂತರಿಕವಾಗಿ ಬಲಗೊಳ್ಳುತ್ತಿದೆ ಮತ್ತು ಹೆಚ್ಚು ಕಾಲ ಅಧಿಕಾರದಲ್ಲಿ ಉಳಿಯಲು ಪ್ರಯತ್ನಿಸುತ್ತಿದೆ ಎಂಬುದನ್ನು ಸೂಚಿಸುತ್ತದೆ.